ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 33, ಅಮ್ಮನವರ ಮಂತ್ರೋಪಾಸನೆ. ಶ್ಲೋಕವನ್ನು ಆಲಿಸೋಣ.
ಸ್ಮರಂ ಯೋನೀಂ ಲಕ್ಷ್ಮೀಂ ತ್ರಿತಯಮಿದಮಾದೌ ತವ ಮನೋ ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗ ರಸಿಕಾ ಭಜಂತಿ ತ್ವಾಂ ಚಿಂತಾಮಣಿ ಗುಣನಿಬದ್ಧಾಕ್ಷವಲಯ ಶಿವಾಗ್ನೌ ಜುಹ್ವಂತಃ ಸುರಭಿಘೃತಧಾರ ಹುತಿಶತೈ.
ಅರ್ಥ: ಹೇ ನಿತ್ಯ ಸ್ವರೂಪಿಣಿಯಾದ ಜಗನ್ಮಾತಾ, ನಿನ್ನ ಮಂತ್ರಕ್ಕೆ ಮೊದಲು ಸ್ಮರ ಬೀಜ ಅಂದರೆ ಮನ್ಮಥ ಬೀಜ, ಭುವನೇಶ್ವರಿ ಬೀಜ, ಲಕ್ಷ್ಮೀ ಬೀಜ ಸೇರಿಸಿ, ಅಂದರೆ ಇಲ್ಲಿ ಸ್ಮರ ಬೀಜ ಎಂದರೆ ಐಂ, ಭುವನೇಶ್ವರಿ ಬೀಜ ಅಂದರೆ ಹ್ರೀಂ ಮತ್ತು ಲಕ್ಷ್ಮೀ ಬೀಜ ಎಂದರೆ ಶ್ರೀಂ, ಈ ಐಂ ಹ್ರೀಂ ಶ್ರೀಂ ಎಂದು ನಿನ್ನ ಮಂತ್ರವಾಗಿ ಧ್ಯಾನಿಸುತ್ತಾ ನಿರವಧಿಕ ಮಹಾಭೋಗ ರಸಿಕರಾದವರು ಚಿಂತಾಮಣಿ ರತ್ನಗಳನ್ನು ಕೂಡಿಸಿದ ಅಕ್ಷಮಾಲೆಗಳನ್ನು ಅಂದರೆ ಜಪಮಾಲೆಗಳನ್ನು ಕೈಲಿ ಧರಿಸಿ ಮಂತ್ರ ಜಪ ಮಾಡುತ್ತಾ ಶಿವಾಗ್ನಿಯಲ್ಲಿ ಕಾಮಧೇನುವಿನ ತುಪ್ಪದ ಧಾರೆಗಳಿಂದ ಅನೇಕ ಆಹುತಿಗಳಿಂದ ಹೋಮ ಮಾಡುತ್ತಾ ನಿನ್ನನ್ನು ಸೇವಿಸುತ್ತಿದ್ದಾರೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಮೂಲ ಮಂತ್ರ ಜಪ ಧ್ಯಾನ ಅಂತರ್ಯಾಗ ವಿಧಾನವನ್ನು ಕುರಿತು ಹೇಳುತ್ತಿದ್ದಾರೆ. ಅತ್ಯಂತವಾದ ಭೋಗಗಳನ್ನು ಕೋರುವವರು ಕೆಲವರಿರುತ್ತಾರೆ. ತ್ರಿಲೋಕಾಧಿಪತ್ಯ ಇಂದ್ರ ಪದವಿಗಳಂತಹ ಭೋಗಪ್ರದವಾದ ಮಹಾರಾಜರಾಗಿಯೂ ಜಮೀನ್ದಾರರಾಗಿಯೂ ಕೋಟೀಶ್ವರರಾಗಿಯೂ ಇರಬೇಕೆಂದು ಕೋರುತ್ತಾರೆ. ಇವರೆಲ್ಲ ಅತಿ ಭೋಗ ರಸಿಕರು. ಭೋಗವೇ ಇವರ ಪ್ರಾಣ, ಇವರ ಧ್ಯೇಯ. ಮೋಕ್ಷಕಾಮಿಗಳು ಬಹಳ ಅಪರೂಪ. ಈ ನಿರವಧಿಕ ಭೋಗ ರಸಿಕರಾದವರು ಮನ್ಮಥ ಬೀಜವಾದ ಐಂ ಮತ್ತು ಭುವನೇಶ್ವರಿ ಬೀಜವಾದ ಹ್ರೀಂ, ಲಕ್ಷ್ಮೀ ಬೀಜವಾದ ಶ್ರೀಂಗಳನ್ನು ಸೇರಿಸಿ ಐಂ ಹ್ರೀಂ ಶ್ರೀಂ ಎನ್ನುವ ತ್ರ್ಯಕ್ಷರಿ ಮಂತ್ರವಾಗಿ ಜಪಿಸುತ್ತಾ ತಮ್ಮ ಭೋಗಗಳಿಗೆ ತಕ್ಕಂತೆ ಚಿಂತಾಮಣಿ ಅಕ್ಷಮಾಲೆ ಅಂದರೆ ಸ್ಫಟಿಕ ಮಣಿಮಾಲೆಗಳನ್ನು ಕೈಯಲ್ಲಿ ತಿರುಗಿಸುತ್ತಾ ಮಾನಸಿಕವಾಗಿ ಶಿವಾಗ್ನಿಯಲ್ಲಿ ಎಂದರೆ ಆಜ್ಞಾಚಕ್ರದಲ್ಲಿ ಈಶ್ವರ ರೂಪವನ್ನು ಪ್ರತಿಷ್ಠಿಸಿ ಈಶ್ವರ ಪ್ರೀತಿಗಾಗಿ ಮಾನಸಿಕ ಹೋಮ ಮಾಡುತ್ತಾ ತಮ್ಮೊಳಗಿನ ಆಲೋಚನೆಗಳನ್ನೇ ಸಮಿತ್ತುಗಳಾಗಿ ತಮ್ಮೊಳಗಿನ ಸರ್ವ ರಸಗಳನ್ನು ಕಾಮಧೇನುವಿನ ಘೃತಧಾರೆಯಂತೆ ಭಾವಿಸುತ್ತಾ ಅಂತರ್ಯಾಗ ಅಂದರೆ ಮಾನಸಿಕ ಪೂಜಾಯಾಗ ಮಾಡುತ್ತಾರೆ. ಇವರು ಮಾಡುವ ಈ ನಿರಂತರ ಸಾಧನೆಗೆ ಮೆಚ್ಚಿ ಜಗನ್ಮಾತೆ ಇವರಿಗೆ ಅವರವರ ವಾಂಛಿತ ಫಲಗಳನ್ನು ನೀಡುತ್ತಾಳೆ. ಸಾಮಾನ್ಯರಾದವರು, ನಮ್ಮಂತಹ ಬಾಹ್ಯ ಪೂಜೆ ಮಾಡಿಕೊಳ್ಳುವವರು ತಮ್ಮ ಇಷ್ಟದೈವ ಪೂಜಾ ವಿಧಾನದಂತೆ ಪೂಜೆ ಮಾಡುತ್ತಾರೆ. ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ, ಸೌಂದರ್ಯಲಹರಿ ಶ್ಲೋಕ ಪಾರಾಯಣ, ವಿಷ್ಣು ಸಹಸ್ರನಾಮ ಪಾರಾಯಣ ಇತ್ಯಾದಿ ಇತ್ಯಾದಿ ನಮ್ಮ ನಮ್ಮ ಮನಸ್ಸಿಗೆ ಒಪ್ಪಿದ ರೀತಿಯಲ್ಲಿ ತಮಗೆ ಅವಕಾಶವಾದಾಗಲೆಲ್ಲ ಒಂಟಿಯಾಗೋ ಸಾಮೂಹಿಕವಾಗೋ ಮಾಡುತ್ತಾರೆ. ಸ್ಫಟಿಕ ಮಾಲೆ, ರುದ್ರಾಕ್ಷ ಮಾಲೆ, ತುಳಸಿ ಮಣಿಮಾಲೆ, ಗಂಧಮಣಿಮಾಲೆ ಮುಂತಾದ ಅನೇಕ ತರಹೆಯ ಮಾಲೆಗಳಿಂದ ಅಮ್ಮನವರ ಮೂಲಮಂತ್ರ ಮೇಲೆ ಹೇಳಿದ ತ್ರ್ಯಕ್ಷರಿ ಮಂತ್ರವನ್ನು ತಮಗೆ ಸಾಧ್ಯವಾದಷ್ಟು ಜಪ ಮಾಡಬಹುದು. ಜಪಮಾಲೆ ಇಲ್ಲದವರು ಅಥವಾ ಜಪಮಾಲೆ ತಿರುಗಿಸಿದರೆ ಬೇರೆಯವರು ಏನೆಂದುಕೊಳ್ಳುತ್ತಾರೋ ಎಂದುಕೊಳ್ಳುವವರು ತಮ್ಮ ಕೈ ಬೆರಳು ಗಂಟುಗಳನ್ನು ಲೆಕ್ಕ ಮಾಡಿಕೊಳ್ಳುತ್ತಾ ಜಪ ಮಾಡಬಹುದು. ಯಾವುದಕ್ಕೂ ಚಿತ್ತಶುದ್ಧಿ, ಭಕ್ತಿ, ಶ್ರದ್ಧೆ ಇರಬೇಕು. ಆಹುತಿಗಳು, ಹೋಮ ಸಾಧ್ಯವಿಲ್ಲವೆಂದು ಬಾಧೆ ಪಡುವ ಅಗತ್ಯವಿಲ್ಲ. ನಮ್ಮ ಚಿತ್ತಶುದ್ಧಿಯಿಂದ ಮಾಡುವ ಪ್ರತಿ ಕೆಲಸವೂ ಮಂತ್ರೋಚ್ಚಾರಣೆ ಅಮ್ಮನವರಿಗೆ ಯಜ್ಞವೇ, ಹೋಮವೇ. ಶಿವಮಾನಸ ಪೂಜಾ ಸ್ತೋತ್ರದಲ್ಲಿ ಆತ್ಮಾತ್ವಂ ಗಿರಿಜಾಮತೆ ಎಂದು ಆದಿಶಂಕರರು ನಮ್ಮಂತಹವರಿಗೆ ಸುಲಭವಾದ ಉಪಾಯವನ್ನು ತೋರಿಸಿದ್ದಾರೆಯಲ್ಲವೇ? ನಮ್ಮ ಪದ್ಧತಿಯಲ್ಲಿ ಜಪ, ಧ್ಯಾನ, ಪಾರಾಯಣಗಳನ್ನು ಶ್ರದ್ಧಾಭಕ್ತಿಗಳಿಂದ ಮಾಡೋಣ. ಆ ಜಗನ್ಮಾತೆ ನಮಗೇನು ಶ್ರೇಯಸ್ಕರವೋ ಅದನ್ನು ತಪ್ಪದೆ ಪ್ರಸಾದಿಸುತ್ತಾಳೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.